ಬೇರೆ ಶರಣು ಶರಣಾರ್ಥಿ. ಹಿಂದಿನ ಒಂದು ವಿಡಿಯೋ ಸೆಷನ್ನಲ್ಲಿ ಒಂದರಿಂದ ಸುಮಾರು ಇಪ್ಪತ್ತು ಪದಗಳನ್ನು ನಾವು ನೋಡ್ತಾ ಬಂದಿದ್ವಿ. ಸೊ ಬನ್ನಿ, ಇವತ್ತಿನ ಒಂದು ವಿಡಿಯೋ ಸೆಷನ್ನಲ್ಲಿ ಮುಂಬರುವ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಎಸ್ ಡಿ ಆಗಿರ್ಬೋದು, ಎಫ್ ಡಿ ಆಗಿರ್ಬೋದು, ಪಿ ಡಿ ಒ ಆಗಿರ್ಬೋದು, ಇನ್ನಿತರ ಯಾವುದೇ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೂ ಅನುಕೂಲ ಆಗ್ತವೆ. ಸೊ ಆದ್ದರಿಂದ ನೀವು ದಿನ ನೋಟ್ ಮಾಡ್ತಾ ಹೋಗಿ, ಪೆಂಡಿಂಗ್ ಮಾತ್ರ ಉಳಿಸ್ಬೇಡಿ. ಪೆಂಡಿಂಗ್ ಮಾತ್ರ ಸೇ ವಿಡಿಯೋಗಳು ಭಾಳ ಆದಂಗಲ್ಲ ಏನೋ ಅನ್ಸುತ್ತೆ ನಿಮ್ಗೆ, ಬರ್ಕೊಳ್ಳೋಕ್ಕೆ ಬೇಸರ ಆಗುತ್ತೆ, ಇಷ್ಟಕ್ಕೊಂದು ವಿಡಿಯೋಗಳು ಬರ್ಕೋಬೇಕಲ್ಲ ಅಂತೇಳಿ. ಸೊ ದಿನ ದಿನ ಅಪ್ಡೇಟ್ ಆಗಿರುತ್ತೆ, ವಿಡಿಯೋಗಳು ಬರ್ಕೊಳ್ತಾ ಹೋಗಿರಿ. ಹಿಂದಿನ ಒಂದು ವಿಡಿಯೋ ಸೆಷನ್ ಅಂದರೆ ಒಂದರಿಂದ ಇಪ್ಪತ್ತು ಪದಗಳನ್ನು ನಾವು ನೋಡ್ತಾ ಹೋಗಿದ್ವಿ. ದಿನ ಒಂದು ಇಪ್ಪತ್ತು ಪದಗಳು ಪ್ರಾಕ್ಟೀಸ್ ಮಾಡಿದರೆ ವೆಕ್ಯಾಬ್ಯುಲರಿ ಕೂಡ ಡೆವಲಪ್ಮೆಂಟ್ ಆಗ್ತದೆ. ಸೊ ಪದ ಸಂಪತ್ತು ನಿಮ್ಮಲ್ಲಿ ಹೆಚ್ಚಾದರೆ ಭಾಷಾಜ್ಞಾನ ಕೂಡ ಹೆಚ್ಚಾಗುತ್ತೆ. ಆದ್ದರಿಂದ ಪದ ಸಂಪತ್ತನ್ನು ಹೆಚ್ಚಿಸಿಕೊಳ್ಳ ಹೇಳುತ್ತಾ, ಸೊ ಬನ್ನಿ ಇವತ್ತಿನ ಒಂದು ವಿಡಿಯೋ ಸೆಷನ್ನಲ್ಲಿ ನಾವು ನೋಡ್ತಾ ಹೋಗೋಣ. ನೆಕ್ಸ್ಟ್ ನೋಡ್ರಿ, ಅಂಗಾಲ ಅಂದರೆ ಇಂಚು, ನೆನ್ಪಿಟ್ಕೋರಿ. ಅಂಗಾಲ ಅಂದ್ರೆ ಇಂಚು, ಅಂಗಶುದ್ಧಿ ಅಂದ್ರೆ ಶುದ್ಧತೆ, ಅಂಗಭಾವ ಅಂದ್ರೆ ಭಾವ, ಅಂಗಿ ಅಂದ್ರೆ ಬಟ್ಟೆ. ನೆನ್ಪಿಟ್ಕೋರಿ, ಈ ಬಟ್ಟೆ ಅನ್ನೋದೈತಲ್ರಿ, ಬಟ್ಟೆ ಅನ್ನೋದು ಯಾ ನಾನಾರ್ಥಕಗಳು ಹೇಳ್ಬೋದು. ಒಂದು ಬಟ್ಟೆ ಅಂದ್ರೆ ದಾರಿ ಅಂತ ಕರಿತೀವಿ. ಏನ್ರಿ? ಬಟ್ಟೆ ಅಂದ್ರೆ ದಾರಿ ಅಂತ ಕರಿತೀವಿ. ಇನ್ನೊಂದು ಬಟ್ಟೆ ಅಂದ್ರೆ ಅಂಗಿ ಅಥವಾ ಅರಿವಿ ಅಂತೇಳಿ ಕರಿತೀವಿ. ಸೊ ಇಷ್ಟು ನೆನ್ಪಿಟ್ಕೋರಿ. ಎಲ್ಲೆಲ್ಲಿ ನಾನಾರ್ಥಕ ಪದಗಳು ಅಲ್ಲೇ ಬರ್ಕೋಬೇಕು, ಮತ್ತು ಸಪ್ರೇಟಾಗಿ ಬರ್ಕೊಳ್ಳೋಂಗಿಲ್ಲ. ಅಲ್ಲೇ ಬರ್ಕೊಳ್ಳೋದ್ರಿಂದ ನಿಮ್ಗೆ ಅತಿ ಹೆಚ್ಚು ನೀವು ನೆನ್ಪಿಡಿಯಲು ನಿಮ್ಗೆ ಅನುಕೂಲ ಆಗುತ್ತೆ. ನೆಕ್ಸ್ಟ್ ನೋಡ್ರಿ, ಅಂಗಿ ಬಟ್ಟೆ ಅಂತ ಕರಿತೀವಿ. ಸೊ ನೆನ್ಪಿಟ್ಕೋರಿ ಇದನ್ನು, ಇದನ್ನು ನಾನಾರ್ಥ ಕೇಳಿದ್ದೀನಿ ನೋಡ್ರಿ ನಾನು. ನೆಕ್ಸ್ಟ್ ಅಂಗಡಿಗ ಅಂದ್ರೆ ವ್ಯಾಪಾರ. ಇವೆಲ್ಲ ಗೊತ್ತಾಗತ್ತೆ. ಯಾವ ಗೊತ್ತಿರುವ ಗೊತ್ತಿರ್ತಕ್ಕಂಥ ಪದಗಳನ್ನು ಬಿಡ್ರಿ, ಅವನು ಗೊತ್ತಿಲ್ಲಾರದ ಪದಗಳನ್ನು ನೋಟ್ ಮಾಡ್ಕೋರಿ. ಅಂಗಡಿಗ ಅಂದ್ರೆ ವ್ಯಾಪಾರಿ ನೋಡ್ರಿ. ಅಂಗನವ ಅಂದ್ರೆ ತೋಟ, ನೆನ್ಪಿಟ್ಕೋರಿ ಇದನ್ನು. ಅಂಗನವ ಅಂದ್ರೆ ಏನು? ತೋಟ ಅಂತ ಕರಿತೀವಿ. ಅಂಗನವ ಅಂದ್ರೆ ತೋಟ ಅಂತ ಕರಿತೀವಿ ನೋಡಿ. ಅಂಗಜ ಅಂದ್ರೆ ಪುತ್ರ, ನೆನ್ಪಿಟ್ಕೋರಿ. ಅಂಗಜ ಅಂದ್ರೆ ಏನು? ಪುತ್ರ ಅಂತ ಕರಿತೀವಿ. ಅಂಗಜ ಅಂದ್ರೆ ಏನು? ಪುತ್ರ ಅಂತ ಕರಿತೀವಿ. ಅಂಗತ ಅಂದ್ರೆ ಯಮ, ಏನ್ರಿ ಇದು ಇಂಪಾರ್ಟೆಂಟ್ ನೋಡ್ರಿ. ಅಂಗತ ಅಂದ್ರೆ ಯಮ. ನೆಕ್ಸ್ಟ್ ಅಂಗಾಮಿಕ ಅಂದ್ರೆ ಆಸಕ್ತಿ ನೋಡ್ರಿ. ಅಂಗಾಮಿಕ, ಸಾರಿ ಅಂಗಾಮಿಕ ಅಲ್ರಿ ಅದು. ಅಂಗಾಮಿಕ ಅಂದ್ರೆ ಏನರ್ಥ? ಅದು ಅಪರಿಚಿತ ಅಂತೇಳಿ ಗೊತ್ತಾಗುತ್ತೆ. ಅಂಗಕಾಮಿ ಅಂದ್ರೆ ಅಸಾಕ್ ಆಸಕ್ತಿ ಅಂತ ಕರಿತೀವಿ. ನೆಕ್ಸ್ಟ್ ನೋಡ್ರಿ, ಅಂಗವೇದನೆ ಅಂದ್ರೆ ಕಷ್ಟ. ಅಂಗವೇದನೆ ಅಂದ್ರೆ ಏನು? ಕಷ್ಟ ಅಂತೇಳಿ ಕರಿತೀವಿ. ಸೊ ಇಷ್ಟು ನೆನ್ಪಿಟ್ಕೋರಿ. ಇನ್ನೊಂದ್ಸಲ ನೋಡ್ರಿ, ಅಂಗಾಲ ಅಂದ್ರೆ ಇಂಚು, ಅಂಗಶುದ್ಧಿ ಅಂದ್ರೆ ಶುದ್ಧತೆ, ಅಂಗಭಾವ ಅಂದ್ರೆ ಭಾವ, ಅಂಗಿ ಅಂದ್ರೆ ಬಟ್ಟೆ. ಬಟ್ಟೆಗೆ ನಾನಾರ್ಥಕ ಪದ ಏನು? ಒಂದು ಬಟ್ಟೆ ಅಂತಂದ್ರೆ ಧಾರೆ ಅಂತ ಕರಿತೀವಿ. ಇನ್ನೊಂದು ಬಟ್ಟೆ ಅಂತಂದ್ರೆ ಅರಿಬೆ ಅಥವಾ ವಸ್ತ್ರ ಅಂತ ಕರಿತೀವಿ. ಅಂಗಡಿಗ ಅಂದ್ರೆ ವ್ಯಾಪಾರ. ಅಂಗನವ ನೋಡ್ರಿ, ಅಂಗನವ ಅಂದ್ರೆ ಏನು? ತೋಟ. ಅಂಗನವ ಅಂದ್ರೆ ತೋಟ. ಅಂಗಜ ಅಂದ್ರೆ ಪುತ್ರ. ಅಂಗಜ ಅಂದ್ರೆ ಏನು? ಪುತ್ರ ಅಂತ ಕರಿತೀವಿ. ಅಂಗತ ಅಂದ್ರೆ ಯಮ. ಇಷ್ಟು ಏನು ನೆನ್ಪಿಟ್ಕೋರಿ. ನೆಕ್ಸ್ಟ್ ನೋಡ್ರಿ, ನೆಕ್ಸ್ಟ್ ನೋಡ್ರಿ, ಅಂಗು ಅಂದ್ರೆ ಕರುಳು ನೋಡ್ರಿ, ನೆನ್ಪಿಟ್ಕೋರಿ. ಅಂಗು ಅಂದ್ರೇನು? ಕರುಳು ಅಂತ ಕರಿತೀವಿ. ಅಂಗು ಅಂದ್ರೆ ಕರುಳು. ಅಂಗನ ಅಂದ್ರೆ ಕಂಗಣ ನೋಡ್ರಿ, ಅಂಗನ ಕಂಗಣ ಅಂತ ಕರಿತೀವಿ. ಅಂಗ ಅಂಗ ಎಷ್ಟಿ ಅಂದ್ರೆ ದಂಡ ಅಂತ ಕರಿತೀವಿ. ನೆನ್ಪಿಟ್ಕೋರಿ, ಅಂಗ ಎಷ್ಟಿ ಅಂದ್ರೇನು? ದಂಡ. ಅಂಗ ಎಷ್ಟಿ ಅಂದ್ರೆ ದಂಡ. ಅಂಗಡ ಅಂದ್ರೆ ಕಲ್ಲು, ನೆನ್ಪಿಟ್ಕೋರಿ. ಅಂಗಡ ಅಂದ್ರೇನು? ಕಲ್ಲು ಅಂತ ಕರಿತೀವಿ. ಅಂಗಡ ಅಂದ್ರೇನು? ಕಲ್ಲು. ಅಂಗಶಲ ಅಂದ್ರೆ ನೋಡ್ರಿ, ಅಂಗಶಲ ಅಂದ್ರೇನು? ಗಂಜ. ಅಂಗಶಲ ಅಂದ್ರೆ ಗಂಜ. ಅಂಗದ ಅಂದ್ರೆ ಆಭರಣ, ಮೋಸ್ಟ್ ಇಂಪಾರ್ಟೆಂಟ್ ನೋಡ್ರಿ. ಅಂಗದ ಅಂದ್ರೇನು? ಆಭರಣ. ಅಂಗದ ಅಂದ್ರೇನು? ಆಭರಣ ನೋಡ್ರಿ. ಅಂಗಾರಿಕೆ ಅಂತ ನಾವು ಹೇಳಿದ್ವಿ, ಅಂಗಾರಿಕೆ ಗಂಗಾ ಅಂತ ಕರಿತೀವಿ. ಅಲ್ಲಿ ನೋ ಹಿಂದಿನ ಒಂದು ವಿಡಿಯೋ ಸೆಷನ್ ಅಂಗಾರಿಕೆ ಅಂತ ಕರಿತೀವಿ. ಮಂಗಳ ಗ್ರಹ ಅಂತ ನೆನಪಿದೆನಾ? ಓಕೆ, ಅಂಗಾರಿಕೆ ಗಂಗಾ, ಮಂಗಳ ಗ್ರಹ. ನೆಕ್ಸ್ಟ್ ಅಂಗಲಿ ಅಂದ್ರೆ ಗಂಜ ನೋಡ್ರಿ, ಅಂಗಲಿ ಅಂದ್ರೆ ಗಂಜ. ನೆಕ್ಸ್ಟ್ ಅಂಗ ಅಂದ್ರೆ ದೇಹದ ಭಾಗ, ಅಂಗನ್ ಅಂದ್ರೆ ಬೆನ್ನು. ಇಷ್ಟು ಪದಗಳನ್ನು ನೀವು ನೆನ್ಪಿಡ್ಬೇಕು. ಸೊ ಅರ್ಥ ಆಯ್ತಾ? ಸೊ ನೋಡ್ರಿ, ಯಾವ ಪದಗಳು ನೋಡ್ರಿ. ಅಂಗಾಲ್ ಅಂದ್ರೆ ಇಂಚು, ಅಂಗಶುದ್ಧಿ ಅಂದ್ರೆ ಶುದ್ಧತೆ, ಅಂಗಭಾವ ಅಂದ್ರೆ ಭಾವ, ಅಂಗಿ ಅಂದ್ರೆ ಬಟ್ಟೆ. ಬಟ್ಟೆಗೆ ಸಮಾನಾರ್ಥಕ ಪದಗಳನ್ನು ನಾವು ನಾನಾರ್ಥಕ ಪದಗಳನ್ನು ನೋಡ್ತಾ ಹೋಗಿದ್ವಿ. ಯಾವ್ಯಾವ ಬಟ್ಟೆ ಅಂದ್ರೆ ಒಂದು ನೆನಪಿಸ್ಕೋಬೇಕು. ಒಂದು ಬಟ್ಟೆ ಅಂದ್ರೆ ದಾರಿ, ಇನ್ನೊಂದು ಬಟ್ಟೆ ಅಂದ್ರೆ ವಸ್ತ್ರ ಅಂತ ಕರಿತೀವಿ. ಅಂಗಡಿಗ ಅಂದ್ರೆ ವ್ಯಾಪಾರಿ, ಅಂಗನವ ಅಂದ್ರೆ ತೋಟ, ಅಂಗಜ ಅಂದ್ರೆ ಪುತ್ರ ನೋಡ್ರಿ. ಅಂಗಜ ಅಂಗಜ ಅಂದ್ರೆ ಪುತ್ರ. ನೇಡ ಅಂಗ ಇನ್ನೊಂದು ಬರುತ್ತೆ ನೋಡ್ರಿ, ಅಗಜ ಅಂತ ಬರುತ್ತೆ. ಅಗಜ ಅಂದ್ರೆ ಪಾರ್ವತಿ, ಇದು ಕೂಡ ನೆನ್ಪಿಟ್ಕೋರಿ. ಅಗಜ ಅಂದ್ರೆ ಪಾರ್ವತಿ, ಅಂಗಜ ಅಂದ್ರೆ ಪುತ್ರ. ಅಂಗತ ಅಂದ್ರೆ ಯಮ, ಅಂಗಕಾಮಿ ಅಂದ್ರೆ ಆಸಕ್ತಿ, ಅಂಗವೇದನೆ ಅಂದ್ರೆ ಕಷ್ಟ, ಅಂಗವೇದನೆ ಅಂದ್ರೆ ಕಷ್ಟ. ಅಂಗು ಅಂದ್ರೆ ಕರುಳು, ನೆನ್ಪಿಟ್ಕೋರಿ. ಅಂಗು ಅಂದ್ರೇನು? ಕರುಳು. ಅಂಗನ ಅಂದ್ರೆ ಕಂಗಣ. ಅಂಗ ಎಷ್ಟಿ ಅಂದ್ರೆ ದಂಡ, ಅಂಗ ಎಷ್ಟಿ ಅಂದ್ರೆ ದಂಡ. ಅಂಗಡ ಅಂದ್ರೆ ಕಲ್ಲು, ನೆನ್ಪಿಟ್ಕೋರಿ. ಅಂಗಡ ಅಂದ್ರೆ ಕಲ್ಲು. ಅಂಗಶಲ ಅಂದ್ರೆ ಗಂಜ, ಅಂಗದ ಆ ಅಂಗದ ಅಂದ್ರೆ ಆಭರಣ, ಅಂಗಾರಿಕೆ ಅಂದ್ರೆ ಗಂಗಾ, ಅಂಗಲಿ ಅಂದ್ರೆ ಗಂಜ, ಅಂಗ ಅಂದ್ರೆ ದೇಹದ ಭಾಗ. ನೆಕ್ಸ್ಟ್ ಅಂಗನ ಅಂದ್ರೆ ಬೆನ್ನು. ಇಷ್ಟು ಏನು ಒಂದರಿಂದ ನಲ್ವತ್ತು ಪದಗಳಾದವು ನೋಡ್ರಿ. ನಿನ್ನೆ ಒಂದರಿಂದ ಇಪ್ಪತ್ತು ಪದಗಳು ನೋಡಿದ್ವಿ, ಇವತ್ತು ಇಪ್ಪತ್ತೊಂದರಿಂದ ನಲ್ವತ್ತು ಪದಗಳು ಮುಗಿದು. ಸೊ ಇಷ್ಟು ನೆನಪಿಟ್ಟುಕೋರು. ಮುಂದಿನ ಒಂದು ವಿಡಿಯೋ ಸೆಷನ್ನಲ್ಲಿ ಮತ್ತೆ ಇಪ್ಪತ್ತು ಪದಗಳೊಂದಿಗೆ ಭೇಟಿಯಾಗೋಣ. ಶರಣು ಶರಣಾರ್ಥಿ, ಧನ್ಯವಾದಗಳು. ಹಿಂದಿನ ವಿಡಿಯೋಗಳನ್ನು ಯಾರು ನೋಡ್ಕೊಂಡು ಬಂದಿಲ್ವೋ, Madhukumar K P S C YouTube channel share ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಕ್ಲಿಕ್ ಮಾಡಿ ಅಂತ ಹೇಳುತ್ತಾ, ನೀವೇನು ಮಾಡ್ಬೇಕಂತಾರೆ ಅಟ್ಲೀಸ್ಟ್ ಎಕ್ಸಾಮ್ ಟೈಮಲ್ಲಿ ಏನು ಮಾಡ್ಬೇಕಂತ ಕೇಳಿದ್ರೆ ನನ್ನ ಚಾನಲ್ಗೆ ಹೋಗಿ ಪ್ಲೇ ಲಿಸ್ಟಲ್ಲಿ ಇರ್ತವೆ. ಎಕ್ಸಾಮ್ ಟೈಮಲ್ಲಿ ನೀವು ಸುಮ್ two X one X speed ಇಟ್ಕೊಂಡು ನೀವು ರಿವಿಷನ್ ಮಾಡ್ತಾ ಹೋದ್ರೆ ನೆನ್ಪಿಳ್ತಾವೆ. ಎಲ್ಲಾರು ನೀವು ಅಡ್ಡಾಡತ್ನಾಗ, ಮಲ್ಕೊಳ್ಳತ್ನಾಗ, ಕಸ ಹೊಡತ್ನಾಗ, ಮುಸ್ರೆ ತಿಕ್ಕತ್ನಾಗ, ಯಾವುದೋ ಒಂದು ಕೆಲಸ ಮಾಡತ್ನಾಗ ಸುಮ್ಮ ಇಯರ್ಫೋನ್ ಹಾಕ್ಕೊಂತ ಕೇಳಿಬಿಟ್ನಂದ್ರೆ ನಿಮ್ಗೆ ಪದಗಳು ನಿಮ್ಗೆ ಇದಾಗುತ್ತೆ. ಪಂಚೇಂದ್ರಿಯಗಳ ಬಳಕೆ ಮಾಡ್ಕೊಂಡು ಅಭ್ಯಾಸ ಮಾಡೋದು, ಕಿವಿ ಮುಖಾಂತರ ಕೇಳೋದು ಕೂಡ, ಕಿವಿ ಮುಖಾಂತರ ಕೇಳೋದು ಕೂಡ ಒಂದು ಓದದ. ಆದ್ದರಿಂದ ನೀವು ದಿನ ಇಪ್ಪತ್ತು ಪದಗಳು ಇರ್ತವೆ. ಸೊ ದಿನ ಇಪ್ಪತ್ತು ಪದಗಳನ್ನು ನೋಟ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ಒಂದು ವಿಡಿಯೋ ಸೆಷನ್ನಲ್ಲಿ ಭೇಟಿಯಾಗೋಣ. ಶರಣು ಶರಣಾರ್ಥಿ, ಧನ್ಯವಾದಗಳು.